ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ.
ಸುವರ್ಣ ಜನನಿ ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ಪ್ರವೀಣ್ ಪಾಟೀಲ್ ಅಂತ, ಸುವರ್ಣ ಜನನಿ ಕನ್ನಡ ದಿನಪತ್ರಿಕೆ ಸಂಪಾದಕರು. ನಮ್ಮ ಸುವರ್ಣ ಜನನಿ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಫೇಸ್ಬುಕ್ಕಲ್ಲಿ ಕೂಡ ಒಂದು ಪೇಜ್ ಇದೆ ನಮ್ಮದು, ಸುವರ್ಣ ಜನನಿ ನ್ಯೂಸ್ ಅಂತ, ಅದನ್ನು ಫಾಲೋ ಮಾಡಿ. ಮೊನ್ನೆ ನಾವೊಂದು ಸುದ್ದಿ ಮಾಡಿದ್ವಿ, ಬೆನಕನಹಳ್ಳಿ ಗ್ರಾಮ ಪಂಚಾಯತಿ ಅಲ್ಲಿರುವಂಥ PDO Sujata ಭಟ್ಗುರ್ಕಿಯವರು ಸಸ್ಪೆಂಡ್ ಆಗಿದ್ರ ಬಗ್ಗೆ. ಅದೇ ಥರ ನಿನ್ನೆ ಕೂಡ ಅದೇ ಪಂಚಾಯತಿಯ ಕಾರ್ಯದರ್ಶಿಯಾದಂಥ ಪ್ರತಾಪ್ ಮೋಹಿತೆ ಅವರು ಕೂಡ ಸಸ್ಪೆಂಡ್ ಆದರು. ಇದರ ಪರವಾಗಿ ಮಾನ್ಯ ZP CEO ಅವರಿಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಸುಜಾತ ಭಟ್ಗುರ್ಕಿ ಅವರು ಸಸ್ಪೆಂಡ್ ಆದರು, ಆದರೆ ಇಲ್ಲಿರುವಂಥ ಆರೋಪಗಳು ಭಾಳ ಇದ್ದಾವೆ. ಅದಕ್ಕೋಸ್ಕರ ಮಾನ್ಯ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅವರು ಕೂಡ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಯಾಕಂದರೆ ಇಲ್ಲಿ ಜನ ಮಾತಾಡೋ ಪ್ರಕಾರ ಬಹಳ ಅಂದರೆ ಬಹಳ ಇಶ್ಯೂಗಳಿದ್ದಾವೆ. ಅದೇ ಥರ ಮತ್ತೊಂದು ಖಾನಾಪುರ ತಾಲೂಕಿನ ಹಲ್ಕರ್ಣಿ ಗ್ರಾಮ ಪಂಚಾಯತಿಯಲ್ಲಿ ಅಲ್ಲಿಯೂ ಕೂಡ ತುಂಬ ಸಮಸ್ಯೆಗಳು ನಡೀತಿದ್ವಿ. ಅಲ್ಲಿರುವಂಥ PDO Reshma ಪಾನಿವಾಲೆ ಇವರು ಅಲ್ಲಿನ ಜನಗಳಿಗೆ ಮೂಲಭೂತ ಸೌಕರ್ಯ, ಗ್ರಾಮದಲ್ಲಿರುವ ಚರಂಡಿ ಸ್ವಚ್ಛಗೊಳಿಸಿಲ್ಲ. ಎಲ್ಲ ಕಡೆ ಕೆಸರ ನೀರ ನಿಂತೈತಿ, ರಸ್ತೆ ಹದಗೆಟ್ಟೈತಿ. ಗ್ರಾಮ ಪಂಚಾಯತಿಗೆ ಹೊಸದೊಂದು ಟ್ಯಾಂಕರು ತಂದಾರೆ ನೀರಿನ ಸಂಬಂಧ, ಅದು ಇನ್ನೂ ಮಟ್ಟ ಯೂಸ್ ಆಗಿಲ್ಲ. ಮತ್ತು ನೀರು ಪ್ರತಿ 8 ದಿವಸಕ್ಕೆ ಒಂದೇ ಸಲ ಬರ್ತೈತಿ ನೀರು. ಹಿಂಗಾದ್ರೆ ಹೆಂಗೆ ಜನ ಒದ್ದಾಡಕತ್ತಾರ ನೀರು ಸಂಬಂಧ ಇಲ್ಲಿ. ಎಷ್ಟೋ ಸಲ ಕಂಪ್ಲೇಂಟ್ ಮಾಡಿದ್ರು ಕೇರ್ ಕೊಡಂಗಿಲ್ಲ. ಇದು ಹಿಂಗೆ ಮುಂದುವರೆದ್ರೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅಂತೇಳಿ ಜನ ಹಠ ತೊಟ್ಟಿದರು. ಈ ಥರ ಅದರ ಹೆಂಗ್ರಿ? ಅದಕ್ಕೆ ಮಾನ್ಯ ZP CEO ಆದಂಥ ರಾಹುಲ್ ಶಿಂಧೆ ಸಾಹೇಬರು, ಇದ್ರ ಬಗ್ಗೆ ನೀವು ಅಲ್ಲಿಯೂ ಕೂಡ ಗಮನ ಹರಿಸ್ಬೇಕು. ಈ ಜನ ಇವ್ರಿಗೆ ಸಮಸ್ಯೆ ಆದ್ರೆ ಎಲ್ಲಿ ಹೋಗ್ಬೇಕು ಇವರು? ಮತ್ತು ಅದೇ ಥರ ಏನಾಗಿದೆ, ಇನ್ನೊಂದು ತಮ್ಮ ಕಚೇರಿಯಲ್ಲಿರುವಂಥ ಸಿಬ್ಬಂದಿ ಸಂಜೀವ್ ಪಾಟೀಲ್ ಇವರು, ನಾವೇ ಪತ್ರಕರ್ತರಾಗಿ ಅವರ ಏನೋ ಒಂದು ದಾಖಲೆ ಕೇಳಕ್ಕೆ ಹೋಗಲಿ ಅಥವಾ ಯಾರ್ದೋ ಬಗ್ಗೆ ಇನ್ಫಾರ್ಮೇಷನ್ ಕೇಳಕ್ಕೆ ಹೋಗ್ಲಿ, ಏನೇ ಕೇಳಿದ್ರು 8 ದಿವ್ಸ ಬಿಟ್ಟು ಬರ್ರಿ, 15 ದಿವ್ಸ ಬಿಟ್ಟು ಬರ್ರಿ, ನೋಡೋನು, ಬ್ಯುಸಿ ಇದ್ರು. ಇನ್ನು ಎರಡನೇದಾಗಿ ಆಫೀಸ್ನಲ್ಲೇ ಜಾಸ್ತಿ ಇರಂಗಿಲ್ಲ ಅವರು, ಫೋನ್ ಅಂತೂ ಪಿಕ್ ಮಾಡೋದು ದೂರ ಇತ್ತು. ಸೊ ಇವ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ರಿ. ಧನ್ಯವಾದಗಳು.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.